ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಈ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ಗ್ರಾಮಗಳಿಂದ ಬಂದಂತ ಎಲ್ಲ ನನ್ನ ಪ್ರೀತಿಯ ತಾಯಿಯಂದ್ರು, ಸಹೋದರರು, ಯುವಕರು, ಎಲ್ಲ ನಮ್ಮ ಪ- ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಧ್ಯಕ್ಷರು, ಸದಸ್ಯರು ಹಾಗೂ ಯುವಕರು, ಮಿತ್ರ ಮಿತ್ರರು ಕೂಡ ನನ್ನ ನಮಸ್ಕಾರ. ಈ ಚುನಾವಣೆ ತಮ್ಮೆಲ್ಲರ ಏನು ವೋಟ್ ಇದೆ, ಮತ ಇದೆ, ಅದಕ್ಕೊಂದು ಬೆಲೆ ಇರಬೇಕು, ಅದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಇರಬೇಕು ಅಂತ ಈ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಬರುವಂತ ದಿನಮಾನಗಳಲ್ಲಿ ಈ ಕ್ಷೇತ್ರದ ಜನರಿಗೆ ಏನು ಅನ್ಯಾಯವಾಗಿದೆ, ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಾಗಬೇಕಿತ್ತು. ಆದ್ರೆ ಏನು ಸಂಸದರಿದ್ರು, ಅವ್ರು ಯಾವತ್ತೂ ಕೂಡ ಅಭಿವೃ ಅಭಿವೃದ್ಧಿ ಕಡೆ ಗಮನ ಹರಿಸಿಲ್ಲ. ರೈತರ ಪರವಾಗಿ ಯಾರು ಕೂಡ ಏನ್ ವಿರೋಧ ಪಕ್ಷದವರು ಇಪ್ಪತ್ತೈದು ಮಂದಿ ಸಂಸದರಿದ್ರು, ಯಾರು ರೈತರ ಪರವಾಗಿ ತಮ್ಮ ಧ್ವನಿಯನ್ನು ಎತ್ತಿಲ್ಲ ಪಾರ್ಲಿಮೆಂಟದಲ್ಲಿ. ಮತ್ತೆ ಏನು ಈ ಭಾಗದ ಯುವಕರಿಗೆ ಉದ್ಯೋಗ ಸೃಷ್ಟಿ ಆಗ್ಬೇಕಿತ್ತು, ಅದನ್ನು ಕೂಡ ಕಂಡಿಲ್ಲ. ಏನು ಇಷ್ಟು ಹಣ, ಇಷ್ಟು ಸಾವಿರ ಕೋಟಿ ಹಣ ತಂದ್ವಿ, ಇಷ್ಟು ಸಾವಿರ ಕೋಟಿ ನಾವು ಕೆಲಸ ಕಾರ್ಯಗಳು ಮಾಡಿದ್ವಿ, ಆದ್ರೂ ಈ ಕ್ಷೇತ್ರದ ಜನರು ಅಭಿವೃದ್ಧಿಯನ್ನು ಕಂಡಿಲ್ಲ. ಆದ ಕಾರಣ ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ನಿಮ್ ಪರವಾಗಿ ನಾವು ಪಾರ್ಲಿಮೆಂಟ್ ಅಲ್ಲಿ ಧ್ವನಿ ಎತ್ತುತ್ತೀವಿ, ನಿಮ್ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸರ್ಕಾರ ಮತ್ತ ನಮ್ಮ ಸಿದ್ದರಾಮಯ್ಯ ಸರ್ ಅವ್ರು ಇರ್ತಾರೆ, ಮತ್ತೆ ಡಿ ಕೆ ಶಿವಕುಮಾರ್ ಸರ್ ಅವ್ರು ಇರ್ತಾರೆ, ಮತ್ತ ತಂದೆಯವರು ಲೋಕೋಪಯೋಗಿ ಮಂತ್ರಿಗಳು, ಹಾಗೇನೆ ಎಲ್ಲ ನಮ್ಮ ಲೀಡರ್ಸ್ಗಳ ಮುಖಾಂತರ ನಾನು ಅವ್ರ ಮಾರ್ಗದರ್ಶನದಲ್ಲಿ ನಾನು ಕೆಲಸ ಮಾಡ್ತೀನಿ, ನಿಮ್ಮ ಪರವಾಗಿ ಕೆಲಸ ಮಾಡ್ತೀನಿ. ಏನಾದರೂ ಕುಂದು ಕೊರತೆಗಳಿವೆ ಈ ಭಾಗದ ಜನರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಾನು ಬಹಳ ಕ್ರಿಯಾಶೀಲತೆಯಿಂದ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮುಂಬರುವ ದಿನಮಾನಗಳಲ್ಲಿ ಏನು ಈ ಕಡೆ ಉದ್ಯೋಗ ಸೃಷ್ಟಿ ಮಾಡಿದಾಗ್ಲಿ, ಒಳ್ಳೆ ಒಳ್ಳೆ ಕಾರ್ಖಾನೆಗಳು ಬರಬೇಕು, ಏನು ಒಳ್ಳೆ ನಮ್ಮ ಯುವಕರು ಒಳ್ಳೆ ಶಿಕ್ಷಣವನ್ನು ಪಡೆದು ಒಳ್ಳೆ ಒಳ್ಳೆ engineering colleges, medical colleges, nursing colleges ಇಂಥ ಒಳ್ಳೆ ಒಳ್ಳೆ ಶಿಕ್ಷಣ ಸಂಸ್ಥೆ ಬಂದರೆ ಆಗ ನಂತರ ನಮ್ಮ ಒಳ್ಳೆ ಎಮ್ ಎನ್ ಸಿ, ದೊಡ್ಡ ದೊಡ್ಡ ಎಮ್ ಎನ್ ಸಿಗಳ ಕಂಪ್ನಿ ಬಂದು ನಮ್ಮ ಉದ್ಯೋಗ ಸೃಷ್ಟಿ ಆಗಲಿಕ್ಕೆ ಸಾಧ್ಯ. ಮಹಿಳೆಯರಿಗೆ ಕೂಡ ನಾವು ಸಾಕಷ್ಟು ಸಣ್ಣ ಪುಟ್ಟ ಉದ್ಯೋಗ ಸೃಷ್ಟಿ ಮಾಡೋದಾಗ್ಲಿ, ರೈತರ ಪರವಾಗಿ ನೀರಾವರಿ ಯೋಜನೆಗಳಾಗಬೇಕಿತ್ತು ಈ ಕ್ಷೇತ್ರದಲ್ಲಿ, ಅದನ್ನು ಕೂಡ ನಾವು ತಂದೆಯವ್ರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ. ನಾನು ಕೂಡ ಒಬ್ಬ ಎಂ ಬಿ ಎ ಪದವೀಧರೆ, ಸಾಕಷ್ಟು ಜನಪರ ಕಾಳಜಿಯನ್ನ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀನಿ. ತಂದೆಯವರ ಮಾರ್ಗದರ್ಶನದಲ್ಲಿ ಸಾಕಷ್ಟು ಮಹಾಪೌರ ಬಂತು, ಪ್ರವಾಹ ಬಂತು ಕ್ಷೇತ್ರದಲ್ಲಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಯಮಕನಮರಡಿ ಕ್ಷೇತ್ರದಲ್ಲಿ ಸಾಕಷ್ಟು ಹಾನಿಗಳಾಯ್ತು, ರೈತರ ಪರವಾಗಿ ಆಯ್ತು, ಮತ್ತು ಏನು ಬಡ ಜನರ ಮನೆಗಳು ಬಿದ್ದಿದ್ವು ಅವು ಕೂಡ ನಾವು ವೀಕ್ಷಣೆ ಮಾಡಿ ಅದಕ್ಕೆ ತಕ್ಕ ಪರಿಹಾರ ಕೊಡುವಂತ ಕೆಲಸ ಮಾಡಿದ್ವಿ.
ತಂದೆಯವರು ರಾಜಕಾರಣ ಮಾಡೋದನ್ನ ನಾವು ಬಹಳ ಹತ್ತಿರದಿಂದ ನೋಡಿದ್ವಿ. ಆದ್ರೆ ಇದು ನನ್ನ ಕ್ಯಾಂಡಿಡೇಟ್ ಆಗಿ ಇದು ನನ್ನ ಮೊದಲನೇ ಎಲೆಕ್ಷನ್ನು. ಆದ ಕಾರಣ ನಾಲ್ಕೈದು ವರ್ಷಗಳಿಂದ ನನ್ನ ಸಮಾಜ ಸೇವೆಯಾದ ಅನುಭವವಿದೆ. ತಾವೆಲ್ಲರೂ ಈ ಬಾರಿ ನಿಮ್ಮ ಮನೆ ಮಗಳಾಗಿ, ತಂಗಿಯಾಗಿ, ಮೊಮ್ಮಗಳಾಗಿ ತಾವೆಲ್ಲರೂ ಆಶೀರ್ವಾದ ಮಾಡಬೇಕು. ನನ್ನ ಕ್ರಮ ಸಂಖ್ಯೆ ಎರಡು, ನನ್ನ ಕ್ರಮ ಸಂಖ್ಯೆ ಎರಡಿದೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ಉತ್ಸಾಹ, ಇದೇ ರೀತಿಯಲ್ಲಿ ಮೇ ಏಳನೇ ತಾರೀಕು ತಾವೆಲ್ಲರೂ ನೀವಾಯ್ತು, ನಿಮ್ಮ ಸಂಬಂಧಿಕರಾಯ್ತು, ಇಡೀ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರು ಸಂಬಂಧಿಕರಿದ್ದಾರೆ ಫೋನ್ ಮುಖಾಂತರ ತಾವು ಕೂಡ ತಿಳಿಸಿ ಕಾಂಗ್ರೆಸ್ ಪಕ್ಷದ ಏನು ಅಭಿವೃದ್ಧಿ ಕೆಲಸ ಕಾರ್ಯಗಳು ಮಾಡಿದ್ದಾರೆ, ಪಂಚ ಗ್ಯಾರಂಟಿಗಳಾಯ್ತು, ಪಂಚ ನ್ಯಾಯಗಳಾಯ್ತು, ರೈತರ ಪರವಾಗಿ ನಿಲುವು ಏನಿದೆ ನಮ್ಮ ಕಾಂಗ್ರೆಸ್ ಪಕ್ಷದ, ಅದನ್ನ ತಾವೆಲ್ಲರೂ ತಿಳಿಸ್ಬೇಕಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಅಭಿವೃದ್ಧಿಗೆ ಮತ ಹಾಕಿ, ತಾವೆಲ್ಲರೂ ಅಭಿವೃದ್ಧಿಗೆ ನಾವೆಲ್ಲರೂ ಕೈ ಜೋಡಿಸಿ ಕೆಲಸ ಮಾಡೋಣ, ಈ ಕ್ಷೇತ್ರವನ್ನು ಉನ್ನತ ಸ್ಥಾನಕ್ಕೆ ಬೆಳೆಸೋಣ ಅಂತ ನಾನು ಕೇಳ್ಕೊತೀನಿ. ತಾವೆಲ್ಲರೂ ಇನ್ನೇನು ನಾಲ್ಕೇ ದಿನ ಬಾಕಿ ಇದೆ. ಆದಷ್ಟು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಕೂಡ ಇಷ್ಟು ಸುಡು ಬಿಸಿಲಿನಲ್ಲಿ ಕೆಲಸ ಡೋರ್ ಟು ಡೋರ್ ಕ್ಯಾಂಪೇನ್ ಮಾಡಿ ನಮ್ಮ ಬಗ್ಗೆ ಪ್ರಚಾರ ಮಾಡ್ತಾ ಇದ್ದಾರೆ. ಏಕೆಂದ್ರೆ ಆರ್ನೂರ ಹಳ್ಳಿಗಳು ಬರ್ತವೆ, ಎಲ್ಲ ಕಡೆ ಹೋಗ್ಲಿಕ್ಕೆ ಸಾಧ್ಯವಾಗಿರ್ಲಿಲ್ಲ. ಆದ್ರೂ ಕೂಡ ಅವ್ರು ನಮ್ಮ ಪರವಾಗಿ ತಾವೇ ಕ್ಯಾಂಡಿಡೇಟ್ ಅಭ್ಯರ್ಥಿ ಅಂತ ಅನ್ಕೊಂಡು ತಾವೆಲ್ಲರೂ ಪ್ರಚಾರ ಮಾಡಬೇಕು. ಆದ ಕಾರಣ ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದೇ ತರ ಹೋಗಿ ಮೇ ಏಳನೇ ತಾರೀಕು ನಮ್ಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಧನ್ಯವಾದಗಳು.